ಸರ್ವರಿಗೂ ಶರಣು ಶರಣಾರ್ಥಿಗಳು. ಹೂವಿನ ಹಡಗಲಿಂದ MP Kotrayya, ಸಾಹಿತಿ, ಕವಿ ಹಾಗೂ ನಿವೃತ್ತ ಮುಖ್ಯೋಪಾಧ್ಯಾಯ. ವಚನ ಚಿಂತನ ಪರಮಪೂಜ್ಯ ಗುರು ಚಂದ್ರಶೇಖರ ಒಡೆಯ ನಾಮಾಂಕಿತದಲ್ಲಿ ಬರುವ ಸ್ವರಚಿತ ವಚನ. ಹರಿದಾಡುವ ಮನವ ಹರನಿಗರ್ಪಿಸಿಬಿಡು, ಭೂತ ಭವಿಷ್ಯತ್ತಿನ ಚಿಂತೆ ಬಿಟ್ಟು ವರ್ತಮಾನದೆಡೆಗೆ ನಡೆ, ನಡೆ ನುಡಿ ಒಂದಾಗಿ ಮನವ ಪರಿಪೂರ್ಣಗೊಳಿಸು, ಆಧ್ಯಾತ್ಮದ ಅರಿವು ಚಿಂತನೆಗೆ ಹದಗೊಳಿಸು, ಬೇಗ ಅಧಿಕಾರ ಅಂತಸ್ತು ಸತಿ ಸುತರು ಸಂಪತ್ತಿನ ಹೆಸರೆತ್ತದಿರು, ಉಸಿರು ನಿಂತಾಗ ನಿನ್ನ ಹೆಸರು ಹೇಳುವುದು ನೀ ಮಾಡಿದ ಧರ್ಮ ಮತ್ತು ಕರ್ಮ ಎಂದಿಹರು ಎಮ್ಮಯ್ಯ ಗುರು ಚಂದ್ರಶೇಖರ ಒಡೆಯರು, ಎಂದಿಹರು ಎಮ್ಮಯ್ಯ ಗುರು ಚಂದ್ರಶೇಖರ ಒಡೆಯರು. ಆತ್ಮೀಯರೇ, ಮನಸ್ಸು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ಭಾಗ ಅಂತಕ್ಕಂಥದ್ದು. ಅದಕ್ಕೆ ಶರಣರು ಹೇಳ್ತಾರೆ, ಮನವೆಂಬುದು ಮರ್ಕಟ ಇದ್ದಂತೆ ಅಂತಕ್ಕಂಥದ್ದು. ಇದರ ಚಪಲ ಚೇಷ್ಟೆಗಳು ಅನನ್ಯವಾಗಿರ್ತವೆ ಅಂತಕ್ಕಂಥದ್ದಾಗಿ. ನಮ್ಮ ಮನಸ್ಸಿನ ಮುಂದೆ ಅಹಂಕಾರವಿದೆ, ಹಾಗೆಯೇ ಆ ಮನಸ್ಸಿನ ಹಿಂದೆ ಆತ್ಮವಿದೆ. ಆತ್ಮ ಅಹಂಕಾರದ ಮರೆಯಲ್ಲಿ ಮಂಕಾಗಿದೆ ಅಂತಕ್ಕಂತಹ ಮಾತನ್ನು ಇಲ್ಲಿ ಹೇಳ್ತಾರೆ. ಪಾರಮಾರ್ಥಿಕ ಹೃದಯದಲ್ಲಿ ನಮ್ಮ ಮನಸ್ಸು ನೆಲೆಸಿದೆ. ಹೀಗಾಗಿ ನಮ್ಮಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಎಂಬಂತೆ ಇದಕ್ಕೆ ಕಾರಣ ನಮ್ಮ ಮನದ ಇಚ್ಛೆ, ಆಶೆಯಿಂದ, ಇಚ್ಛಾಶಕ್ತಿಯಿಂದ, ಅವೆಲ್ಲವುಗಳಿಂದ ಇವತ್ತು ನಾವು ಮತ್ತೆ ಹುಟ್ಟುವಂತಹ ಸ್ಥಿತಿಗೆ ಬಂದಿದ್ದೇವೆ ಅಂತಕ್ಕಂಥದ್ದು. ನಮ್ಮ ಇಚ್ಛಾಶಕ್ತಿ ಮತ್ತು ಸಂಕಲ್ಪದಿಂದಾಗಿ ಈ ಜನ್ಮ ಜನ್ಮಾಂತರಗಳ ಜನನ ನಮಗೆ ಆಗ್ತದೆ. ಹೀಗಾಗಿ ಮುಕ್ತಿ ಸಿಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಶರಣರು ಹೇಳ್ತಾರೆ.
ಭೂತ ಭವಿಷ್ಯತ್ತಿನ ಬಗ್ಗೆ ನಾವು ಬಹಳಷ್ಟು ಚಿಂತೆಯನ್ನು ಮಾಡ್ತಾ ಇದ್ದೇವೆ. ಇದು ಅವಶ್ಯಕವಿಲ್ಲ. ಪ್ರಸ್ತುತ ವರ್ತಮಾನದ ಜೀವನ ಮತ್ತು ಇದರ ಅರ್ಥ ಮತ್ತು ನಾನು ಏನು ಮಾಡಬೇಕು ಅಂತಕ್ಕಂತಹ ವಿಷಯದ ಬಗ್ಗೆ ನಾವೇನು ಮಾಡಬೇಕಂದ್ರೆ ಅರ್ಥೈಸಿಕೊಂಡು ನಡೆದಾಗ ಮಾತ್ರ ಮುಕ್ತಿ ಪಡೆಯಲು ಸಾಧ್ಯ ಎಂಬತಕ್ಕಂತಹದ್ದು ಶರಣರ ಚಿಂತನೆಯಿಂದ ನಮಗೆ ಗೊತ್ತಾಗ್ತದೆ. ಯಾಕಂದರೆ ಶರಣರು ನುಡಿದಂತೆ ನಡೆದರು. ಹಾಗೆ ಅವ್ರು ಹೇಳ್ತಾರೆ, ಇದೇ ಜನ್ಮ ಕಡೆ ಎಂಬತಕ್ಕಂತಹ ವಿಚಾರವನ್ನು ಕೂಡ ಅವರು ಹೇಳ್ತಾರೆ. ಯಾರು ನುಡಿದಂತೆ ನಡೀತಾ ಇದ್ದಾರೆ ಅವರಿಗೆ ಈ ಜನ್ಮವೇ ಕೊನೆಯಾಗ್ತದೆ, ಮುಕ್ತಿ ಪ್ರಾಪ್ತಿಯಾಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಈ ನಡೆ ಮತ್ತು ನುಡಿಯನ್ನು ಅರ್ಥೈಸಿಕೊಂಡು ನಾವು ಬದುಕಬೇಕು ಅನ್ನೋದಾದರೆ ಧರ್ಮ ಮತ್ತು ಆಧ್ಯಾತ್ಮದ ಅರಿವು ನಮಗೆ ಬಹಳ ಮುಖ್ಯವಾಗಿರ್ತದೆ. ಅದಕ್ಕೆ ಸದ್ಗುರುವಿನ ಒಂದು ಮಾರ್ಗದರ್ಶನವು ಕೂಡ ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ನಾವು ಅರಿಬೇಕಾಗಿದೆ. ಹೇಳ್ತಾರೆ, ಜೀವನ ಅಂದರೆ ಏನಂದರೆ ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನಯೌವನಂ ಅಸ್ಥಿರಂ ಪುತ್ರಪೌತ್ರಂಚ ಸರ್ವಂ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ, ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ಹೀಗಾಗಿ ಇದೆಲ್ಲ ನಮಗೆ ಗೊತ್ತಿದೆ, ಎಲ್ಲವೂ ನಶ್ವರವಾಗಿರ್ತಕ್ಕಂಥದ್ದು, ಅಸ್ಥಿರವಾಗಿರ್ತಕ್ಕಂಥದ್ದು. ಆದಾಗ್ಯೂ ಕೂಡ ಹೊಗಳಿಕೆಗಾಗಿ, ಆಡಂಬರೈಶ್ವರ್ಯದ ವ್ಯಾಮೋಹಕ್ಕಾಗಿ ಮೋಸ ವಂಚನೆಯ ಜಾಲದ ಬದುಕನ್ನು ನಾವು ಕಟ್ಟಿಕೊಂಡು ಇವತ್ತು ಮೆರೀತಾ ಇದ್ದೇವೆ ಅಂತಕ್ಕಂಥದ್ದು. ಹೀಗಾದರೆ ಮುಕ್ತಿ ನಮಗೆ ಸಿಗಲಿಕ್ಕೆ ಸಾಧ್ಯತೆ ಇಲ್ಲ ಅಂತಕ್ಕಂತಹ ವಿಷಯವನ್ನು ಹೇಳ್ತಾರೆ. ನಮಗೆ ಅಗೋಚರವಾಗಿರ್ತಕ್ಕಂತಹ ಆಸೆ ಆಕಾಂಕ್ಷೆಗಳು ಬೆನ್ನತ್ತಿ ನಮ್ಮನ್ನು ಪಿಶಾಚಿಯಂತೆ ಅಲೆದಾಡಿಸ್ತಾ ಇದ್ದಾವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅರಿಯಬೇಕಿದೆ. ಒಂದು ಕಡೆಗೆ ಹೇಳ್ತಾರೆ ವಿವೇಕ ಚಿಂತಾಮಣಿಯಲ್ಲಿ ಮನಸ್ಸನ್ನು ಕುರಿತು, ಮನೋನಾಮ ಮಹಾವ್ಯಾಘ್ರೋ ವಿಷಯಾರಣ್ಯ ಭೂಮಿಷು ಚರಿತ್ರತ್ರನ ಗಚ್ಚಂತು ಸಾಧವೋ ಯೇ ಮಮುಕ್ಷಃ ಮಮುಕ್ಷವಃ. ಅಂದರೆ ಈ ಮನಸ್ಸು ಅಂತಕ್ಕಂಥದ್ದು ಹುಲಿ ಇದ್ದಂತೆ, ವೈಭೋಗ ಪದಾರ್ಥಗಳಿಂದ ಕೂಡಿದ ಅರಣ್ಯವೇ ಇದರ ವಾಸ. ಹೀಗಿರುವಾಗ ಪರಮಾನಂದವನ್ನು ಬಯಸುವ ಸುಜನರು ಇವತ್ತು ಆ ಹುಲಿ ಇರ್ತಕ್ಕಂತಹ ಸ್ಥಾನಕ್ಕೆ ಯಾರು ಹೋಗ್ಲಿಕ್ಕೆ ಸಾಧ್ಯತೆ ಇದೆ? ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಕೇವಲ ಶಸ್ತ್ರಾಧ್ಯಯನವನ್ನು ನಿಶಿತ ನಿಶ್ಚಿತ ಮತಿಯುಳ್ಳವನು ಮಾತ್ರ ಅದನ್ನು ಬಂಧಿಸಲು ಸಾಧ್ಯ. ಹೀಗಾಗಿ ಶಾಸ್ತ್ರಾಧ್ಯಯನದ ಪಾರಂಗತ ಪಂಡಿತರು ಮನವೆಂಬ ಹುಲಿಯನ್ನು ವೈರಾಗ್ಯವೆಂಬ ಬೋನಿನಲ್ಲಿ ಬಂಧಿಸಿದಾಗ ಮಾತ್ರ ಸಂಸಾರ ಲೋಕದಲ್ಲಿ ಮನುಜ ಆನಂದವಾಗಿ ಬದುಕನ್ನು ಸಾಧಿಸಬಹುದು. ಆದ್ದರಿಂದ ಇಂತಹ ಏನು ಮನಸ್ಸೆಂಬ ಹುಲಿಯನ್ನು ನಾವು ವೈರಾಗ್ಯವೆಂಬ ಒಂದು ಆ ಒಂದು ಇದರಲ್ಲಿ ನಾವು ಅದನ್ನು ಬೋನಿನಲ್ಲಿ ಬಂಧಿಸಬೇಕು ಅಂತಕ್ಕಂಥದ್ದು. ಬದುಕಿರುವಾಗ ನಮ್ಮ ಹೆಸರನ್ನು ಹೇಳುವರು ಜನರು, ಉಸಿರು ನಿಂತಾಗ ನಿನ್ನ ಹೆಸರು ಹೇಳುವಂತಾಗಬೇಕು. ಇವತ್ತು ಭಾಳಷ್ಟು ಜನರು ನಮ್ಮಿಂದ ಲಾಭವನ್ನು ಪಡ್ಕೊಂಡು ನಮಗೆ ಜೈಕಾರವನ್ನು ಮಾಡ್ತಾರೆ. ಆದರೆ ಅದೇ ನಮ್ಮ ಒಂದು ಜೀವ ದೇಹದಿಂದ ಮರೆಯಾದಾಗ ಆ ಒಂದು ಜೈಕಾರ ಅಲ್ಲಿರೋದಿಲ್ಲ. ಅಂದರೆ ಇದು ಕೇವಲ ನಮ್ಮ ಒಂದು ಭೋಗ ವಿಲಾಸ ಮತ್ತು ಏನು ನಮ್ಮ ಆಸೆ ಆಕಾಂಕ್ಷೆಗಳಿಂದ ಮೆರೆದಂಥದ್ದಕ್ಕೆ ಮಾತ್ರ ಸಾಧ್ಯ ಅಂತಕ್ಕಂಥದ್ದು. ಅದಕ್ಕಾಗಿ ಹೇಳ್ತಾರೆ, ಉಸಿರು ನಿಂತಾಗ ನಿನ್ನ ಹೆಸರು ಉಳಿಯುವಂತಾಗಬೇಕು. ಅದು ಕೇವಲ ಯಾವುದರಿಂದ ಸಾಧ್ಯ ಅಂದರೆ ನೀನು ಜೀವನದ ಅವಧಿಯಲ್ಲಿ ಮಾಡಿದಂತಹ ಧರ್ಮ ಹಾಗೂ ಮಾಡಿದಂತಹ ಸತ್ಕರ್ಮಗಳ ಫಲದಿಂದ ಮಾತ್ರ ಸಾಧ್ಯ ಎಂಬುದನ್ನು ಇಲ್ಲಿ ಶರಣರು ನಮಗೆ ಅರ್ಹತಾ ಇದ್ದಾರೆ. ಆದ್ದರಿಂದ ಧರ್ಮ ಮತ್ತು ಕೀರ್ತಿ ಇವತ್ತು ನಮಗೆ ಸಿಗಬೇಕಾದ್ರೆ ನಾವು ಏನು ಮಾಡಬೇಕು ಅಂತಂದು ಹೇಳಿದರೆ ಸತ್ಪಾತ್ರಕ್ಕೆ ಕಾರಣರಾಗಬೇಕು, ಅಂತಹ ಕಾರ್ಯಗಳನ್ನು ನಾವು ಮಾಡಬೇಕು ಅಂತಕ್ಕಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ತಿಳಿಸಿ ಇವತ್ತಿನ ಈ ಒಂದು ವಚನ ಚಿಂತನಕ್ಕೆ ನಾನು ವಿರಾಮ ಕೊಡ್ತಿದ್ದೇನೆ. ಶರಣು ಶರಣಾರ್ಥಿಗಳು, ಶರಣು ಶರಣ.